ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರನ್ನು ಬೀದಿಗೆ ತಳ್ಳಿದ ಸರ್ಕಾರಕ್ಕೆ ಧಿಕ್ಕಾರ. ಒಂದು ಟನ್ ಮಾವಿಗೆ 15,000 ಬೆಂಬಲ ಬೆಲೆ ನೀಡಲೇಬೇಕು. ಒಂದು ಟಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ.
ಜನವಿರೋಧಿ ಶಾಸಕರುಗಳಿಗೆ ಧಿಕ್ಕಾರ.
ಹಣ್ಣನ್ನು ಹಂಚುವಂತ ಕಾರ್ಯಕ್ರಮದ ಭಾಗವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಾರಿ ಮುಖ್ಯವಾಗಿ ಈಗಾಗಲೇ ನಮ್ಮ ನವೀನ್ ಅವರು ಹೇಳಿದಂತ ರೀತಿಯಲ್ಲಿ ಕಳೆದ ಒಂದು ತಿಂಗಳಾಗಿದೆ ಮಾರುಕಟ್ಟೆ ಪ್ರಾರಂಭ ಆಗಿ. ಇವತ್ತೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಜಗತ್ತಿನಲ್ಲಿ ಮಾವು ಬೆಳೆಯೋದ್ರಲ್ಲಿ ಭಾರತ ಒಂದು. 95 ಲಕ್ಷ ಟನ್ನಿಂದ 120 ಲಕ್ಷ ಟನ್ ಒಂದು ವರ್ಷದಲ್ಲಿ ಮಾವು ಉತ್ಪಾದನೆ ಆಗುತ್ತೆ. ಕರ್ನಾಟಕ 4ನೇ ಸ್ಥಾನದಲ್ಲಿದೆ. 15 ಲಕ್ಷ ಟನ್ ಕರ್ನಾಟಕದಲ್ಲಿ ಮಾವು ಉತ್ಪತ್ತಿ ಆಗುತ್ತೆ. ಕೋಲಾರ ಜಿಲ್ಲೆಯಲ್ಲಿ 10 ಲಕ್ಷ ಟನ್ ಮಾವು ಉತ್ಪತ್ತಿ ಆಗುತ್ತೆ. 10 ಲಕ್ಷದಲ್ಲಿ 8 ಲಕ್ಷ ಮಾವು ಇವತ್ತು ತೋತಾಪುರಿ ಏನಿದೆಯೋ ಜ್ಯೂಸ್ಗೆ ಹೋಗ್ತಕ್ಕಂಥ ಮಾವು ಇದೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕಳೆದ 20 ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ, ಕೋಲಾರ ಜಿಲ್ಲೆಯಲ್ಲಿ ಕೃಷಿ ಆಧಾರಿತ ಕೈಗಾರಿಕೆಗಳಾಗಬೇಕು. ಆಗ್ಲಿಲ್ಲ ಅಂತಂದ್ರೆ ಕೋಲಾರ ಜಿಲ್ಲೆಯ ಜನ ಬೀದಿಗೆ ಬರುವಂತ ಪರಿಸ್ಥಿತಿ ಬರುತ್ತೆ. ಎಷ್ಟು ದಿವಸ ಅಂತ ಹೇಳಿ ಆಂಧ್ರ ಪ್ರದೇಶದ ಚಿತ್ತೂರು, ತಮಿಳುನಾಡಿನ ಕೃಷ್ಣಗಿರಿ ಮೇಲೆ ಅವಲಂಬನೆ ಆಗಿ ನಾವು ಮಾವನ್ನ ಬೆಳೀಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ದೀವಿ. ಬಂಧುಗಳೇ, 2018ರಲ್ಲಿ ಮಾವಿಗೆ ಬೆಲೆ ಕುಸಿತ ಆದಂತ ಸಂದರ್ಭದಲ್ಲಿ ದಿಢೀರ್ನ ಕುಮಾರಸ್ವಾಮಿ 2000 ರೂಪಾಯಿ ಅವತ್ತು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು. ಟೊಮಾಟೊ ಬೆಲೆ ಕುಸಿದಾಗ 2008ರಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು. ಆದ್ರೆ ಇವತ್ತು ಬಿಟ್ಟಿ ಭಾಗ್ಯಗಳನ್ನು, ಅನೇಕ ಭಾಗ್ಯಗಳನ್ನು ಕೊಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದ ರೈತರು ಇವತ್ತು ಮಾವಿನ ಬೆಲೆಯನ್ನೇ ಇವತ್ತು ಬದುಕನ್ನ ಕಟ್ಟಿಕೊಂಡು ಮಕ್ಕಳನ್ನ ಓದಿಸ್ತಕ್ಕಂಥದ್ದು, ಮನೆ ಕಟ್ಟುವಂಥದ್ದು, ಮಕ್ಕಳಿಗೆ ಇವತ್ತು ಮದುವೆ ಮಾಡತಕ್ಕಂಥ ಎಲ್ಲ ಆಧಾರವಾಗಿಟ್ಕೊಂಡಿರ್ತಕ್ಕಂಥದ್ದು ಲಕ್ಷಾಂತರ ಜನ ಇವತ್ತು ಇದ್ರ ಮೇಲೆ ಅವಲಂಬನೆ ಆಗಿದ್ದಾರೆ. ಆದ್ರೆ ಒಂದು ತಿಂಗಳಿಂದ ಇವತ್ತು ಈ ಪರಿಸ್ಥಿತಿ ಬೀದಿಗೆ ಬರುವಂತ ಪರಿಸ್ಥಿತಿ ಬಂದ್ರು ಕೂಡ ಇವತ್ತಿನ ತನಕ ಇವತ್ತು ಅದರ ಬಗ್ಗೆ ತೀರ್ಮಾನ ತಗೊಳ್ಳಿಕ್ಕಾಗ್ಲಿಲ್ಲ. ಅವಿಭಜಿತ ಕೋಲಾರ ಜಿಲ್ಲೆಯನ್ನ ಸಂಪೂರ್ಣವಾಗಿ ಇವತ್ತು ಸಿದ್ದರಾಮಯ್ಯ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತಕ್ಕಂಥದ್ದು. ಮತ್ತೆ ಬಾರಿ ಪ್ರಮುಖವಾಗಿ ಇವತ್ತು ಮಾವಿನ ಬೆಳೆಗಾರರು ಬೀದಿಗೆ ಬರ್ಲಿಕ್ಕೆ ಕೇಂದ್ರ ಸರ್ಕಾರ ಕೂಡ ಇವತ್ತು ಕಾರಣ ಆಗಿದೆ. ಬಂಧುಗಳೇ, ನಾನು ಆಗ್ಲೇ ಹೇಳ್ದಂಗೆ ಜಗತ್ತಿನಲ್ಲಿ ಒಂದನೇ ಸ್ಥಾನದಲ್ಲಿ ಹಣ್ಣುಗಳನ್ನ ಬೆಳೆಯೋದ್ರಲ್ಲಿ ಭಾರತ ಇದ್ರೂ ಕೂಡ ಇವತ್ತು ಅಮೆರಿಕಾದಂತಹ, ಉಕ್ರೇನ್ ಅಂತಹ, ಇವತ್ತು ಬೇರೆ ಬೇರೆ ಚೈನಾ ಈ ತರದ ಅನೇಕ ದೇಶಗಳಿಂದ ಇವತ್ತು ಭಾರತ ದೇಶಕ್ಕೆ 126 ರಾಷ್ಟ್ರಗಳಿಂದ ಸಾಂದ್ರೀಕೃತ ರಸ, ಹಣ್ಣುಗಳ ರಸ ಇವತ್ತು ಡಂಪ್ ಆಗ್ತಾ ಇದೆ. 7856 ಶಿಪ್ಮೆಂಟ್ ಇವತ್ತೇನು ಹಡಗುಗಳಲ್ಲಿ ಇವತ್ತು ತುಂಬಿ ಇವತ್ತು ನಮ್ಮ ದೇಶಕ್ಕೆ 2023 ಸೆಪ್ಟೆಂಬರ್ ತಿಂಗಳಿಂದ 2024 ಅಕ್ಟೋಬರ್ ನಡುವೆ ಒಂದು ವರ್ಷದಲ್ಲಿ ಇಷ್ಟು ಹಣ್ಣಿನ ರಸ ಬಂದಿದ್ರಿಂದ ಕಳೆದ ವರ್ಷ ಏನು ಜ್ಯೂಸ್ ಫ್ಯಾಕ್ಟರಿಗಳಲ್ಲಿ ತೆಗೆದಂತ ತಿರುಳು ಜ್ಯೂಸು ಇವತ್ತು 70% ಆ ಕಂಪನಿಗಳಲ್ಲಿ, ಆ ಫ್ಯಾಕ್ಟರಿಗಳಲ್ಲಿ ಹಾಗೆ ಉಳ್ಕೊಂಡಿರೋದ್ರಿಂದ ಇವತ್ತು ಕೇಂದ್ರ ಸರ್ಕಾರದ ನಿಲುವು ಧೋರಣೆಗಳಿಂದಾನೇ ಇವತ್ತು ಮಾವಿನ ಬೆಳೆಗಾರರು ಇವತ್ತು ಜ್ಯೂಸ್ ಫ್ಯಾಕ್ಟರಿಗಳು ಅದನ್ನು ಖರೀದಿ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇರ್ತಕ್ಕಂಥ ಕಾರಣದಿಂದ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಆಗಿದೆ. ಏನು ಇಲ್ಲಿ ಮೊದಲಿನ ವ್ಯವಸ್ಥೆ ಇತ್ತು, ಇವತ್ತು ಆ ವ್ಯವಸ್ಥೆ ಮುರಿದು ಬಿದ್ದಿದೆ. ಆಂಧ್ರ ಸರ್ಕಾರ ಅಲ್ಲಿನ ಮಾಲೀಕರನ್ನ, ಫ್ಯಾಕ್ಟರಿ ಮಾಲೀಕರನ್ನ ಕರೆಸಿ ಒಂದು ಟನ್ನಿಗೆ 8,000 ನೀವು ಕೊಡಿ, 4,000 ಸರ್ಕಾರ ಪ್ರೋತ್ಸಾಹ ದರ ಕೊಡ್ತೀವಿ ಅಂತ ಹೇಳಿ ಇವತ್ತು 12,000 ಕೊಡ್ತಾ ಇದೆ. ಹಾಗಾಗಿ ಆಂಧ್ರ ಪ್ರದೇಶದ ಯಾವುದೇ ಫ್ಯಾಕ್ಟರಿಗೆ ಕೋಲಾರ ಜಿಲ್ಲೆಯ ಅವಿಭಜಿತ ಭಾಗದ ಈ ಭಾಗದ ಮಾವು ಇವತ್ತು ಹೋಗ್ತಾ ಇಲ್ಲ. ಅದ್ರ ಬದಲಿಗೆ ಇವತ್ತು ಆಂಧ್ರ ತಮಿಳುನಾಡಿನಿಂದ ಟೆಂಪೋಗಳನ್ನು ತರಿಸ್ಕೊಂಡು ಶ್ರೀನಿವಾಸಪುರದಲ್ಲಿರ್ತಕ್ಕಂಥ ಎರಡೇ ಫ್ಯಾಕ್ಟರಿ ಇವತ್ತು ತರಿಸ್ಕೊಂಡು ಇಲ್ಲಿನ ಮಾವನ್ನು ಖರೀದಿ ಮಾಡದೆ ಹೊರಗಡೆ ಮಾವನ್ನು ಇವತ್ತು ಜ್ಯೂಸ್ ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ರಮೇಶ್ ಕುಮಾರ್ ಅವರು, ಮಾಜಿ ವಿಧಾನಸಭಾ ಸ್ಪೀಕರ್, ಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ತಿರುಪತಿ ದೇವಸ್ಥಾನದಲ್ಲಿ ಜ್ಯೂಸ್ ಕೊಡಿ, ನಮ್ಮ ಶಾಲೆಗಳಲ್ಲಿ ಜ್ಯೂಸ್ ಕೊಡಿ, ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ಜ್ಯೂಸ್ ಕೊಡಿ ಅಂತ ಹೇಳ್ತಾರೆ. ಸ್ವಾಮಿ, ಎಲ್ಲಿಂದ ನೀವು ಜ್ಯೂಸ್ ಅನ್ನು ಖರೀದಿ ಮಾಡ್ತೀರಿ? ಸಹಕಾರಿ ರಂಗದ್ದು, ಜಿಲ್ಲೆಯಲ್ಲಿ ಸಹಕಾರಿ ರಂಗದ ಒಂದು ಜ್ಯೂಸ್ ಫ್ಯಾಕ್ಟರಿನ ಪ್ರಾರಂಭ ಮಾಡಿ, ಉತ್ಪಾದನೆ ಮಾಡಿ ಎಲ್ಲ ಕಡೆ ಕಳಿಸಿ. ಇವತ್ತು ನಮ್ಮ ಹಾಲಿನ ಒಕ್ಕೂಟ ಇವತ್ತು ವ್ಯವಹಾರ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಆ ರೀತಿಯಲ್ಲಿ ಈ ಹಣ್ಣುಗಳದ್ದು ಸಂಬಂಧಪಟ್ಟಾಗೆ ಸಹಕಾರಿ ರಂಗದಲ್ಲಿ ಇವತ್ತು ಫ್ಯಾಕ್ಟರಿ ಆಗ್ಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಡ ಹೇರೋ ಮುಖಾಂತರ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಕೂಡಲೇ ಏನು ಇವತ್ತು ಕ್ಯಾಬಿನೆಟ್ ಮೀಟಿಂಗ್, ಬಹುಶಃ ನಾವೆಲ್ಲ ಈ ಮಾವಿನಕಾಯಿ ಚಿಕ್ಕಬಳ್ಳಾಪುರ ನಂದಿ ಬೆಟ್ಟ ಕೆತ್ಕೊಂಡು ಹೋಗ್ತೀವಿ ಅಂತ ಹೇಳಿ ಇಲ್ಲಿ ಕೋಲಾರದಲ್ಲಿ ಅವ್ರ ಮನೆಗಳ ಮುಂದೆ ನಾವು ಸುರಿತೀವಿ ಅಂತ ಭಯ ಪಟ್ಟು ಇವತ್ತು ನಂದಿ ಬೆಟ್ಟದಲ್ಲಿ ನಡಿಬೇಕಾಗಿರ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ವಿಧಾನಸೌಧಕ್ಕೆ ಬದಲಾವಣೆ ಮಾಡಿದ್ದಾರೆ. ಹಾಗಾಗಿ ನಾವು ನೀವೆಲ್ಲ ಮಾಡ್ರಿ, ನಮ್ಮ ಪರವಾಗಿ, ರೈತರ ಪರವಾಗಿ ತೀರ್ಮಾನ ತಗೊಳ್ಳಿ ಅಂತ ಹೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಈಗಾಗಲೇ ನವೀನ್ ಅವರು ಹೇಳಿದಂತ ರೀತಿಯಲ್ಲಿ ನಾವು ನಾಳೆಯಿಂದ ತಯಾರಿ ನಡೆಸ್ತೀವಿ. ಇಡೀ ಕೋಲಾರ ಜಿಲ್ಲೆ ಬಂದ್ಗೆ ಕರೆಯನ್ನು ಕೊಡ್ತೀವಿ. ಇಡೀ ಸರ್ಕಾರದ ವಿರುದ್ಧ ಇಡೀ ಜಿಲ್ಲೆಯ ರೈತಾಪಿ ವರ್ಗ ಟಮಾಟ, ಮಾವು, ಇನ್ನೊಂದು ಮತ್ತೊಂದು ಬೆಳೆ ಅಂತ ಎಲ್ಲ ರೈತರು ಕೂಡ ಇವತ್ತು ನಿಮ್ಮ ವಿರುದ್ಧ ಹೋರಾಟಕ್ಕೆ ಇವತ್ತು ಮುನ್ನಡೆಯುವಂತ ಕಾಲ ಹತ್ರ ಬಂದಿದೆ. ನೋಡಿ, ಶಾಶ್ವತ ಅಲ್ಲ ಅಧಿಕಾರ. ನೀವು ಜನ ವಿರುದ್ಧವಾದಂತ ತೀರ್ಮಾನಗಳನ್ನು ತಗೊಂಡ್ರೆ ನಾಳೆ ನಿಮ್ಮನ್ನು ಮನೆಗೆ ಕಳಿಸ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ.